ಸಿನಿಮಾ ಕಂಪ್ಲೀಟ್ ಆಗುತ್ತೆ. ಅಕ್ಟೋಬರ್ ತಿಂಗಳಲ್ಲಿ ನಾವು ತೆರೆಗೆ ಬರಬೇಕು ಅಂತ ಆಸೆ ಇಟ್ಕೊಂಡಿದ್ವಿ. ಆ ನಿಟ್ಟಲ್ಲಿ ಚಿತ್ರೀಕರಣ ಸಾಗ್ತಾ ಇದೆ.
ಭಾಗ ಒಂದರ ಸಕ್ಸಸ್, ಮತ್ತೆ ಈಗ ಎರಡನೇ ಭಾಗ ಬರ್ತಿರೋದು ಅದು ನಿರೀಕ್ಷೆ ಇರುತ್ತಲ್ಲ ಸರ್ ನಟನಾಗಿ.
ಹಂಡ್ರೆಡ್ ಪರ್ಸೆಂಟ್ ಯಾರ ನಿರೀಕ್ಷೆಯನ್ನು ಹುಸಿಗೊಳಿಸದೆ ಅವತ್ತಿನ ಕಾಲಕ್ಕೆ ಆ ಸಂಜುನಲ್ಲಿ ಏನು ಏನು ಯಾವ್ಯಾವ ವಿಷಯಗಳಿದ್ವೋ ಅದಕ್ಕಿಂತ ಹೆಚ್ಚಿನದಾಗಿ ಇವತ್ತಿಗೆ ಅಪ್ಡೇಟ್ ಆಗಿರೋ ಒಂದು ವರ್ಷನ್ ಇದೆ. ಮ್ಯೂಸಿಕ್ ಅಂತೂ ಶ್ರೀಧರ್ ಅವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಕವಿರಾಜ್ ಅವರ ಬರವಣಿಗೆ ಬಗ್ಗೆ ನಾವೇನು ಹೇಳೋ ಹಾಗಿಲ್ಲ, ನಿಮ್ಗಳಿಗೆ ಗೊತ್ತು. ತುಂಬ ಸುಂದರವಾದ ಐದು ಹಾಡುಗಳು, ನಾಲ್ಕು ಪ್ರೇಮಗೀತೆಗಳು, ಒಂದು ಸ್ವಲ್ಪ ಪೆಪ್ಪಿಯಾಗಿರೋದೊಂದು ಸಾಂಗ್ ಮಾಡಿದ್ವಿ. ಅಕ್ಟೋಬರ್ ತಿಂಗಳಲ್ಲಿ ತೆರೆಗೆ ಬರ್ತೀವಿ.
ಆ ಸಂಜೆಗೂ ಈ ಈ ಸಂಜೆಗೂ ವ್ಯತ್ಯಾಸ ಇದೆಯಾ ಸರ್? ಡಿಫ್ರೆನ್ಸ್ ಅಂದ್ರೆ character wise
ಅದೇ updated Sanju, updated Sanju. ಆ ಸಂಜು ಮಡಿಕೇರಿಯನಾಗಿದ್ದ, ಈ ಸಂಜು ಬೆಂಗಳೂರಿನವನು. ಸ್ವಿಟ್ಜರ್ಲೆಂಡಲ್ಲೂ ಇವನು ವ್ಯಾಪಾರ ಇರುತ್ತೆ. ಒಂದು ಈ ಸಿಲ್ಕ್ ವರ್ಮು ಅದನ್ನು ತುಂಬ ಮುಖ್ಯವಾಗಿ ಇಟ್ಕೊಂಡಿದ್ದೀವಿ ಇದರಲ್ಲಿ. ಅಲ್ಲಿನ ಅವರ ಕಷ್ಟಗಳೇನಿದೆ ಅದನ್ನು ಪರಿಹಾರ ಮಾಡ್ಕೊಳ್ಳೋದು ಹೇಗೆ, ನಮ್ಮಲ್ಲಿ ನಾವು ನಾವು ತೆಗೆಯೋ ಸಿಲ್ಕು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಅವರು ಸೀಲ್ ಹಾಕೊಂಡು ಅವರು ಸಿಲ್ಕ್ ಥರ ಮಾರ್ತಾರೆ. ಅದ್ರ ಮೇಲೊಂದು ಒಂದು ಬೆಳಕು ಚೆಲ್ಲುವಂಥ ಒಂದು ಪ್ರಯತ್ನ ನಿರ್ದೇಶಕರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಈಗ ಅದೇ ರಮ್ಯಾ ಅವ್ರ ಜಾಗಕ್ಕೆ ರಚಿತಾ ಅವ್ರು ಬಂದಿದ್ದಾರೆ. ಸೊ ಏನೆಲ್ಲ ಚೇಂಜಸ್?
ಇಲ್ಲ, ರಮ್ ರಮ್ಯಾ ಅವರು ಬ್ಯುಸಿ ಇದ್ರು, ನಾಗಶೇಖರ್ ಅವ್ರಿಗೆ ಅಪ್ರೋಚ್ ಮಾಡಿದ್ರು. ಅವರು ಸ್ವಲ್ಪ ರಾಜಕಾರಣದ ವಿಚಾರದಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ರಚಿತಾ ಅವರು ಮಾಡಿದ್ದಾರೆ. ತುಂಬಾನೇ ಅದ್ಭುತವಾಗಿ ಕಾಣಿಸ್ತಾರೆ. ರಚಿತಾ ಇದ್ದಾರೆ, ರಂಗಾಯಣ ರಘುವರು ಇದ್ದಾರೆ, ನಮ್ಮ ರಾಗಿಣಿಯವರು ಇದ್ದಾರೆ, ಚೇತನ್ ಚಂದ್ರ ಇದ್ದಾರೆ, ಸಂಪತ್ ಇದ್ದಾರೆ, ಸಾಧು ಇದ್ದಾರೆ, ತಬಲನಾಣಿ ಇದ್ದಾರೆ. ಎಲ್ಲ ಹೊಸ ರೀತಿಯ ಪಾತ್ರಗಳು, ಹೊಸ ಥರದ್ದು ಅನ್ವೇಷಣೆ ಮಾಡಿದ್ದೀವಿ.
ನೀವು ಹೇಳ್ತಿರೋ ಸ್ಟೋರಿ ನೋಡಿದ್ರೆ ಇದು ಸಂಜು ಬರೀ ಪ್ರೇಮ ಕ್ರಾಂತಿಯಲ್ಲ, ಇದು ರೈತ ಕ್ರಾಂತಿನೂ ಆಗ್ಬೋದಾ ಅಂತ. ಆ ರೇಷ್ಮೆ ಮತ್ತು ಇದೆಲ್ಲ
ಹಂಡ್ರೆಡ್ ಪರ್ಸೆಂಟ್ ಅದ್ರ ಮೇಲೆ ತುಂಬ ಚೆನ್ನಾಗಿ ಬೆಳಕು ಚೆಲ್ಲುವಂಥ ಒಂದು ಪ್ರಯತ್ನ ಮಾಡಿದ್ವಿ. ನಮ್ಮ ಶ್ರಮ ಇನ್ಯಾರೋ ಅದನ್ನ ಹಣವಾಗಿಸಿ ಪರಿವರ್ತನೆ ಮಾಡ್ಕೋತಿದ್ದಾರೆ. ನಮ್ಮ ರೈತರ ಶ್ರಮವನ್ನು ನಮಗೆ ಉಳಿಯೋ ರೀತಿ ಮಾಡೋ ಥರದ್ದೊಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದ್ವಿ.
ಅಂದ್ರೆ ಸರ್, ಇದು ಪರ್ಟಿಕ್ಯುಲರ್ ಒಂದು ಯಾವ್ದಾದ್ರು ಭಾಗಕ್ಕೆ ಕನೆಕ್ಟ್ ಆಗುವಂತ ಕತೆ ಆಗುತ್ತಾ ಹೇಗೆ?
ಯಾವ ಭಾಗಕ್ಕೂ ಇಲ್ಲ, ಎಲ್ಲ ಯೂನಿವರ್ಸಲ್, ಎಲ್ರಿಗೂ ರೀಚ್ ಆಗುವಂಥ ಕತೆ.
ಅಂದ್ರೆ
ಆಲ್ಮೋಸ್ಟ್ ನೋಡ್ತಾ ನೋಡ್ತಾ ಕ್ಲೈಮ್ಯಾಕ್ಸ್ ದಿನಕ್ಕೆ ಬಂದ್ಬಿಟ್ಟಿದೆ ಜರ್ನಿ ಅಲ್ಲ
ಏನು ನೋಡ್ತಾ ನೋಡ್ತಾ ಒಂದು ವರ್ಷ ಆಯ್ತು ಶುರು ಮಾಡಿ. ನಾವು ಆಗಸ್ಟ್ ಹದಿನೈದಕ್ಕೆ ಪೂಜೆ ಮಾಡಿದ್ದು ನಾವು. ಈಗ ನೆಕ್ಸ್ಟ್ ಮಂತ್ ಆಗಸ್ಟ್ ಬಂದ್ಬಿಡ್ತು, ಸೆಪ್ಟೆಂಬರ್ ಅಕ್ಟೋಬರ್ ಅಕ್ಟೋಬರಲ್ಲಿ ನಾವು ರಿಲೀಸ್ ಮಾಡ್ತೀವಿ. ನಮ್ಮ ತಲೆಯಲ್ಲಿ ಇದ್ದಿದ್ದು ಒನ್ ಇಯರಲ್ಲಿ ಮಾಡಬೇಕು ಈ ಸಿನಿಮಾನ ಅಂತ ನಾವು ಅಂದ್ಕೊಂಡಾಗೇ ನಡೀತಾ ಇದೆ.
ಸರ್. ಇವತ್ತಿನ ಬೆಳ ಇಂಡಸ್ಟ್ರಿ ಬೆಳವಣಿಗೆ ಬಗ್ಗೆ ಒಂದಷ್ಟು, ಅಂದ್ರೆ ಆ ಸಿನಿಮಾಗಳ ವಿಚಾರವಾಗಿ
ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರೋದ್ರಿಂದ ಅದ್ರ ಬಗ್ಗೆ ನಾನು ಮಾತಾಡೋದು ಚೆನ್ನಾಗಿರಲ್ಲ. ನನ್ನ ಸಿನಿಮಾದ ಬಗ್ಗೆ ನಾನು ಮಾತಾಡೋದು
ಅಲ್ಲ, ಸಿನಿಮಾ ಸಿನಿಮಾ ವಿಚಾರವಾಗಿ ಅಂದ್ರೆ ಒಂದಷ್ಟು ಸಿನಿಮಾ
ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ.
ಅಂದ್ರೆ ಚಿ- ಸದ್ಯಕ್ಕೆ ಅಂದ್ರೆ ಥಿಯೇಟರ್ಗಳಿಗೆ ಜನ ಬರ್ತಿಲ್ಲ ಅನ್ನೋ ಪರಿಸ್ಥಿತಿ ಆಗಿರ್ಬೋದು, ಸೊ ಸಿನಿಮಾ ತಂಡಗಳಿರುವಂತಹ ಸವಾಲುಗಳಾಗಿರ್ಬೋದು, ಹೇಗಿದೆ
ಥಿಯೇಟರ್ಗಳ ಸಮಸ್ಯೆ ಜನ ಬರ್ತಾ ಇಲ್ಲ ಅಂತ.
ಕೆಲವು ಕೆಲವು ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳಿಗೆ ಮಾತ್ರ ಥಿಯೇಟರ್ಗೆ ಜನ ಬರೋ ಥರದ್ದೊಂದಿದ್ದು ಬದಲಾಗಿದೆ ಈಗ.
ಅನ್ನೋದು.
ಕಾಲಘಟ್ಟ ಹದಿಮೂರು ವರ್ಷಕ್ಕೆ ಮುಂಚೆ ಹೇಗಿತ್ತು, ಈಗ ಈಗ ಹಾಗಿಲ್ಲ. ನೀವುಗಳೇ ನೋಡೋ ರೀತಿ ಇವತ್ತಿನ ಮೀಡಿಯಾನೇ ಬೇರೆ ಆಗಿದೆ, ಇವತ್ತಿನ ಸಾಮಾನ್ಯ ಜನರದನ್ನು ನಾಡಿ ಮಿಡಿತನೇ ಬೇರೆ ಆಗ್ಬಿಟ್ಟಿದೆ. ಅದು ಅಪ್ಡೇಟ್ ಆಗಿದೆ. ಎಸ್, ನಾವು ಅಪ್ಡೇಟ್ ಆಗಿದ್ದೀವಿ. ಥಿಯೇಟ್ರಿಗೆ ಜನ ಕರಿತೀವಿ, ಥಿಯೇಟ್ರಿಗೆ ಬಂದು ನೋಡಲೇಬೇಕು, ನೋಡೇ ನೋಡ್ತಾರೆ. ಸಾಕು ಪ್ರಶ್ನೆ ಅನ್ಸುತ್ತಲ್ವಾ? Thank you very much.